ಎಲ್ರಿಗೂ ನಮಸ್ಕಾರ ಗುರು, ನಾನು ನಿಮ್ಮ BV in ಕರುನಾಡು. ನನ್ನ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ ಇವತ್ತು ಒಂದು ಒಳ್ಳೆ ಬ್ಯೂಟಿಫುಲ್ ಜಾಗ ಕರ್ಕೊ ಹೋಗ್ತಾ ಇದ್ದೀನಿ. ಎಲ್ಲಿಗೆ ಅದೊಂದು ಸರ್ಪ್ರೈಸ್ ಅಂತಲೇ ಹೇಳ್ಬೋದು. ಯಾಕೆಂದರೆ ನಮ್ಮ ಕರ್ನಾಟಕದ ಹೆಮ್ಮೆ ಅಂತಲೇ ಹೇಳ್ಬೋದು ಅವನ್ನ. ನಿಮಗೆ ಗೊತ್ತಾಗಿರುತ್ತೆ ಅಂದ್ಕೊಳ್ತೀನಿ ಆಲ್ರೆಡಿ. ಬನ್ನಿ, ಇವತ್ತು ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ನಿಮಗೆ ಹೇಳ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನಮ್ಮ ಕರ್ನಾಟಕದ ಮೈಸೂರಿನ ದಸರಾ ಅಂಬಾರಿನ ನಾಲ್ಕು ಸಾರಿ ಹೊತ್ತಿರುವಂಥ ಮತ್ತು arjuna ನ ಆತ್ಮ ಗೆಳೆಯ ಹೇಳ್ಬೋದು. ಇವತ್ತು ಅವನಿರೋ ಜಾಗಕ್ಕೆ ಹೋಯ್ತಾ ಇದ್ದೀನಿ. ಅವನ ಎತ್ತರ ಏಯ್ಟ್ ಪಾಯಿಂಟ್ ಲೆವೆನ್ ಫೀಟ್ ಮತ್ತು ಅವನ ತೂಕ ಐದು ಸಾವಿರ ಕೆ ಜಿ. ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅನ್ಕೋತಾ ಇದ್ದೀರಾ? ಇನ್ಯಾರೂ ಇಲ್ಲ ಗುರು, ನಮ್ಮ ಕರ್ನಾಟಕದ ಹೆಮ್ಮೆ ನಮ್ಮ abhimanyu ಬಗ್ಗೆ ಮಾತಾಡ್ತಾ ಇದ್ದೀನಿ. ಇವತ್ತು abhimanyu ಇರುವಂಥ ಜಾಗಕ್ಕೆ, ಅವನ್ನ ಸಾಕ್ತಾ ಇರುವಂಥ ಜಾಗಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ನಿಮಗೂ ವೀಡಿಯೋ ಮಾಡಿ ತೋರಿಸ್ತೀನಿ ವೀಡಿಯೋನ. abhimanyu ಅವನ ಹೆಸ್ರು ಹೇಳಿದ್ರೆ ಒಂದು ಮೈಯೆಲ್ಲ ಜುಮ್ ಅಂತದೆ. ಯಾಕೆಂದರೆ ಅವನ ಮಾಡಿರೋ ಸಾಹಸ ಅಂತಿಂಥ ಸಾಹಸಗಳಲ್ಲ. ಮತ್ತು ಅವನು ಹೋಗಿರೋ ಕೇಸ್ ಕೂಡ ಯಾವುದು ಇದುವರೆಗೂ ಫೇಲ್ ಆಗಿಲ್ಲ, ಎಲ್ಲ ಪಾಸೆ. ಇಲ್ಲ ಅಂದರೂ ಸುಮಾರು ಒಂದು ನೂರ ಇಪ್ಪತ್ತೈದು ಎಲಿಫೆಂಟ್ ಕ್ಯಾಪ್ಚರು ಮತ್ತು ಒಂದು ಇಪ್ಪತ್ತೈದಕ್ಕಿಂತ ಅಧಿಕವಾಗಿ ಟೈಗರ್ ಕ್ಯಾಪ್ಚರ್ಗೆ ಭಾಗಿಯಾಗಿದ್ದಾನೆ. ಆ ಇದಕ್ಕೆ ಕ್ಯಾಪ್ಚರಿಂಗ್ಗೆ ಆ ಹೋಗಿರೋ ಯಾವುದೇ ಕೇಸು ಫೇಲ್ ಆಗೇ ಇಲ್ಲ, ಪ್ರತಿಯೊಂದು ಪಾಸೆ. ಈಗ arjuna ನ ಸಾಯಿಸಿದಂಥ ಆನೆನ ಹಿಡಿಬೇಕು ಅಂತ ಕಾರ್ಯಾಚರಣೆಯಲ್ಲಿ ನಡೆಸ್ತಾ ಇದ್ದಾರೆ. ಬಟ್ ಈಗ ಅವನು ಇರುವಂಥ ಜಾಗ ಮತ್ತಿಕೋಡು ಎಲಿಫೆಂಟ್ ಕ್ಯಾಂಪ್ಗೆ ಹೋಯ್ತಾ ಇದ್ದೀನಿ. ಚಳಿ ಮಾತ್ರ ಕಮ್ಮಿನೇ ಆಗಿಲ್ಲ ಗುರು, ಬಡ್ಡಿ ಮಗುಂದು ಎಂಟೂವರೆ ಆದ್ರೂ ಆಲ್ರೆಡಿ ಹತ್ತತ್ರ ಏನೊಂದು ಹತ್ತು ಕಿಲೋಮೀಟ್ರ್ ಏನೋ ಇದೆ ಅಷ್ಟೇ ಮತ್ತಿಗೋಡು ಎಲಿಫೆಂಟ್ ಕ್ಯಾಂಪು. ಬನ್ನಿ, ನಮ್ಮ ಹುಡುಗನ್ನು ಕರ್ಕೊಂಡು, ಅಮಾಸೆ ಬೇರೆ ರಜಾ ಬಾ ಮಚ್ಚ ಅಂತಂದಿದ್ದಕ್ಕೆ ನಮ್ಮ ಹುಡುಗನ್ನು ಕರ್ಕೊಂಡು ಅವನು ಸರಿ ಮಚ್ಚ ನಡಿ ನಾನು ಬರ್ತೀನಿ ಅಂತ ಜೊತೇಲಿ ಬಂದ. ಇಬ್ಬರು ಹೋಯ್ತಾ ಇದ್ದೀವಿ. ಒಬ್ಬನೇ ಹೋದರೆ ಮನೇಲಿ ಬೇರೆ ಉಗಿತಾವ್ರೆ ಕ್ಯಾಕ್ರುಸಿ, ಒಬ್ಬೊಬ್ಬನೇ ದೂರ ದೂರ ಹೋಗ್ಬೇಡ ಕಣ, ಸುತ್ತಬೇಡ ಕಣ, ನಿಮ್ಮ ಬಾಯಿಗಿಟ್ಟಾಕ ಅಂತ ಅವ್ರು ಹೇಳೋರು. ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕಲ್ಲ ವೀಡಿಯೋನ. ನಮ್ಮದು ಸುತ್ತ ಸರೌಂಡಿಂಗ್ ನಮ್ಮ ಊರಿಂದ ಹೆಚ್ಚು ಕಮ್ಮಿ ಎಲ್ಲೂ ಹತ್ರದಲ್ಲಿ ಯಾವ ಏನೇ ಇದ್ರೂ ಏನಾರ ಒಂದು ಜಾಗಕ್ಕೆ ಹೋಗ್ಬೇಕು ಅಂದರೆ ನೂರು ನೂರಿಪ್ಪತ್ತೈದು ಕಿಲೋಮೀಟ್ರ್, ನೂರೈವತ್ತು ಕಿಲೋಮೀಟ್ರ್ ಹೋಗಲೇಬೇಕು ನಾನು ಹೊರಗಡೆ. ಅಷ್ಟು ದೂರ ಹೋದ್ರೇ ನನಗೂ ಏನೋ ಒಂದು ವೀಡಿಯೋ ಮಾಡೋಕ್ಕಾಗೋದು. ಇಲ್ಲಿ ನಮ್ಮೂರಲ್ಲೆಲ್ಲ ಮಾಡ್ತೀನಿ ಅಂದರೆ ಕಷ್ಟ, ಆ ಏನು ಇಲ್ಲ ಮಾಡೋಕ್ಕೂ. ನಾನೇನು ಅಂದ್ಕೊಂಡಿದ್ದೆ ಅಂದರೆ arjuna ಮತ್ತು abhimanyu, ಭೀಮ ಎಲ್ಲ ಒಂದೇ ಕ್ಯಾಂಪಲ್ಲಿ ಇರ್ಬೋದೇನೋ ಅಂತ ಅಂದ್ಕೊಂಡಿದ್ದೆ. ಬಟ್ ನನಗೆ ಗೊತ್ತಿರಲಿಲ್ಲ arjuna ಇರೋದು ಬಳ್ಳೇಲಿ ಅಂತ, ಮತ್ತು ಇವನು ಇರೋದು ಮತ್ತಿಗೆ ಮತ್ತಿಗೋಡು ಎಲಿಫೆಂಟ್ ಕ್ಯಾಂಪ್ ಅಂತಲೂ ಗೊತ್ತಿಲ್ಲ. ನಾನು ಹೋದ ಸತಿ ಮಡಿಕೇರಿಗೆ ಹೋಗ್ಬೇಕಾದ್ರು ಈ ರೋಡಲ್ಲೇ ಹೋಗಿದೆ, ಬಟ್ಟು ನನಗೆ ಐಡಿಯಾ ಇರಲಿಲ್ಲ. ನಾನು ಒಂದು ಸತಿ ನೋಡಿದಾಗ abhimanyu ಇದರಲ್ಲಿ ಯಾವ ಇದರಲ್ಲಿ ಇರೋದು ಅಂತ ಚೆಕ್ ಮಾಡಿದಾಗ ಇಲ್ಲೇ ಎಲ್ಲ ಗುರು ಇರೋದು ಮತ್ತಿಗೋಡಲ್ಲಿ, ಹತ್ರ ದೂರ ಏನಿಲ್ಲ. ಇದು ನಮ್ಮ ಊರಿಂದ ಒಂದು ನೂರ ಇಪ್ಪತ್ತೈದು ಕಿಲೋಮೀಟ್ರಿಂದ ನೂರ ಮೂವತ್ತು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ, ದೂರ ಏನಿಲ್ಲ, ಅಷ್ಟು ಅಂಥ ದೂರ ಏನಿಲ್ಲ. ಸರಿ, ಇನ್ನೇನು ಅಲ್ಲೆಲ್ಲ ಹೋಗಿದ್ದೀವಿ ದೂರ ದೂರನೇ, ನೂರೆಂಬತ್ತು ಇನ್ನೂರು ಕಿಲೋಮೀಟ್ರ್ ಹೋಗಿದ್ದೀನಿ. ಇದು ಯಾವ್ದು ಗುರು, ಬಾ ಒಂದು ನಮ್ಮ abhimanyu ಸಾಕಿರುವಂಥ ಜಾಗನಾರ ನೋಡೋಣ ಅಂತ ಇವತ್ತು ನಮ್ಮ ಹೊರಟಿದ್ದೀನಿ. ಮತ್ತು ನಮ್ಮ abhimanyu ಈಗ ಆಲ್ರೆಡಿ ಅವನಿಗೆ ಹೆಚ್ಚು ಕಮ್ಮಿ ಐವತ್ತೊಂಬತ್ತರಿಂದ ಅರವತ್ತು ವರ್ಷ. ಅವನು ಹುಟ್ಟಿದ್ದು ಸುಮಾರು ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲೇನೋ ಹುಟ್ಟಿದ್ದವನು. ಈ ಇದೇ ಡೇಟ್ಗೆ ಇವಂಗಾಗಿರೋ ಏಜ್ಗೆ ಆಲ್ರೆಡಿ ಅರ್ಜುನಂಗೆ ರಿಟೈರ್ಮೆಂಟ್ ಕೊಟ್ಬಿಟ್ಟಿದ್ರು ಅಂಬಾರಿ ಕಡೆಯಿಂದ, ಅಂಬಾರಿ ಹೊರೋದನ್ನು. ಇವನು ಇನ್ನೂ ಅಂಬಾರಿ ಹೊರ್ತಾ ಇದ್ದಾನೆ. ಇವಂದು ಏನೋ ಗೊತ್ತಿಲ್ಲ, ಮೇ ಬಿ ಲಾಸ್ಟ್ ಆಗ್ಬೋದು ಅಂದ್ಕೊಳ್ತೀನಿ, ಇನ್ನು ಮುಂದೆ ಇದೆಯೋ ಏನೋ ಗೊತ್ತಿಲ್ಲ. ಇವನ್ನ ಸಾವಿರದ ಒಂಬೈನೂರ ಎಪ್ಪತ್ತ ಏಳರಲ್ಲಿ ಹೆಬ್ಬಾಳ forest ಕೊಡಗು ಡಿಸ್ಟಿಕ್ನಲ್ಲಿ ಕೆಡ್ಡ ಆಪ್ರೇಷನ್ ಮಾಡಿ ಇವನ್ನ ಹಿಡ್ದು ಅಲ್ಲಿಂದ ಟ್ರೈನ್ಗೆ ಹಾಕಿದ್ದು ಇವನ್ನ, ಅಭಿಮನ್ಯುನ. ಅಲ್ಲಿಂದ ಟ್ರೈನ್ಗೆ ಕೊಟ್ಟು ಅವನಿಗೆ ಎಪ್ಪತ್ತೇಳು ಅಂದರೆ ಸುಮಾರು ಅವನ್ನ ಕೆಡ್ಡ ಆಪ್ರೇಷನ್ ಮಾಡಿದಾಗ ಅವನಿಗೆ ಅರವತ್ತ್ನಾಲ್ಕರಿಂದ ಹತ್ತು ಒಂದು ಹದಿನಾರು ವರ್ಷದ ಆನೆ ಅವನ್ನ ಹಿಡಿದಾಗ, ಅಭಿಮನ್ಯುನ. ಅವನು ಹದಿನಾರು ವರ್ಷದಲ್ಲಿ ಹಿಡಿದಾಗ ಈಗ ಅಟ್ಲಿ ಈಗ ಆಲ್ರೆಡಿ ಒಂದು ಅರವತ್ತು ವರ್ಷ ಆಗಿದೆ. ಹೆಚ್ಚು ಕಮ್ಮಿ ಎಷ್ಟು ವರ್ಷ ಆಯಿತು, ಒಂದು ನಲ್ವತ್ತು ವರ್ಷದಿಂದ ಅವನ್ನ ಸಾಕೊಂಡು ಬಂದಿದ್ದಾರೆ. ಕ್ರೇಜಿ ಮಾತ್ರ abhimanyu. ಸುಮಾರು ಜನ ಹೇಳ್ತಾರೆ ಯಾವುದೇ ಆನೆ ಇರಲಿ ಅರ್ಜುನನ್ಗಿಂತನೂ abhimanyu ಬೆಸ್ಟ್ ಅಂತ ಹೇಳ್ತಾರೆ. ಯಾಕೆ ಅಂದರೆ abhimanyu ಒಬ್ಬ ಒಂದು ಆನೆ, ಅದೊಂದು ಆನೆ ಇದ್ದರೆ ಸಾಕು ನಮಗೆ. ಹೋಗಿರುವಂಥ ಪ್ರತಿಯೊಬ್ಬರಿಗೂ, ಆಫೀಸರ್ಸ್ಗೂ ಮತ್ತು ಅಲ್ಲಿ ಹೋಗಿರೋ ಜನರಿಗೂ ಯಾವುದೂ ತೊಂದರೆ ಆಗದೆ ಕಾಪಾಡುವಂಥ ಏಕೈಕ ಆನೆ ಅಂದರೆ ಅಭಿಮನ್ಯುನೇ. ಸುಮಾರು ಜನ ರೇಂಜರ್ಗಳು ಕೂಡ ಹೇಳಿದ್ದಾರೆ ಇವನ ಬಗ್ಗೆ, abhimanyu ಒಬ್ಬರಿದ್ರೆ ಸಾಕು ಸರ್ ನಮಗೆ ಧೈರ್ಯ, ನೂರಾನೆ ಬಲ ಇದ್ದಂಗೆ ಅವನು ನಮಗೆ, ಅವನ ಹಬ್ಬ ಇದ್ದರೆ ಸಾಕು ನಮಗೆ ಯಾವ ಇದು ಬೇಡ ಅಂತ. ಇಂಥ ಕರ್ನಾಟಕದ ಮುತ್ತುನ ಇವತ್ತು ನೋಡೋಕ್ಕೆ ಅಂತ ಹೋಯ್ತಾ ಇದ್ದೀನಿ. ನಮ್ಮ ಹೆಮ್ಮೆನೇ ಅಂತ ಹೇಳ್ಬೋದು, ನಮ್ಮ ಕರ್ನಾಟಕದ ಹೆಮ್ಮೆ ಅಂತಲೇ ಹೇಳ್ಬೋದು ಅಭಿಮನ್ಯುನ.
ಈ ಮತ್ತಿಗೋಡು ಎಲಿಫೆಂಟ್ ಕ್ಯಾಂಪ್ನಲ್ಲಿ ಅಂತಿಂಥ ತಲೆಗಳಂತೂ ಇಲ್ಲ, ಎಲ್ಲ ಮೇನ್ ಮೇನ್ಗಳೇ ಇರೋರು. ಯಾರ್ಯಾರು ಅಂದರೆ ನಮ್ಮ abhimanyu, ಭೀಮ, ಕೃಷ್ಣ, ಮಾಸ್ತಿ, ಶ್ರೀರಾಮ ಮತ್ತು ಶ್ರೀನಿವಾಸ ಮತ್ತು ವರಲಕ್ಷ್ಮಿ, ಇಷ್ಟು ಆನೆಗಳು. ಯಾರು ಕಡಿಮೆ ಏನಿಲ್ಲ ಆನೆಗಳು, ಎಲ್ಲ ದೊಡ್ಡ ದೊಡ್ಡ ಘಟಾನ್ ಘಟಿಗಳೇ ಇಲ್ಲಿ ಸಾಕಿರೋದು ಈ ಎಲಿಫೆಂಟ್ ಕ್ಯಾಂಪ್ನಲ್ಲಿ. ಸ್ಟ್ರೈಟಾ ಲೆಫ್ಟಾ?
ಸ್ಟ್ರೈಟು, ಯಾವುದು ಲೆಫ್ಟ್ ಏನಿಲ್ಲ, ಎಲ್ಲ ಸ್ಟ್ರೈಟೆ.
ಒಂದೇ ರೋಡಾ?
ಹ್ಞೂ
ಮತ್ತು ಇನ್ನೊಂದು ವಿಷಯ ಏನು ಅಂದರೆ, ನನ್ನ ಚಾನಲ್ಗೆ ಒನ್ ಕೆ ಸಬ್ಸ್ಕ್ರೈಬ್ ಆಗಿದೆ, ತುಂಬ ಖುಷಿಯಾಗಿದೆ. ದಯವಿಟ್ಟು ಹಿಂಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಒನ್ ಕೆ ಸಬ್ಸ್ಕ್ರೈಬ್ ನಮಗೆ ಅದು ಅದೇ ಹೆಚ್ಚು ನನಗೆ. ಯಾಕೆಂದರೆ ಒಂದು ಐವತ್ತು ಸ್ಟಾರ್ಟಿಂಗ್ ಮಾಡಿದಾಗ ಒಂದು ಐವತ್ತು ಸಬ್ಸ್ಕ್ರೈಬರ್ ಆದಾಗಲೇ ಫುಲ್ ಖುಷಿಯಲ್ಲಿದೆ, ಪರವಾಗಿಲ್ಲ ಗುರು ನಂದು youtube ಚಾನಲ್ಗೆ ಒಂದು ಐವತ್ತು ಜನ ಸಬ್ಸ್ಕ್ರೈಬ್ ಆಗೋರೆ ಅಂತ. ಬಟ್ ಈ ಒಂದು ಸಾವಿರದ ನೂರೈವತ್ತು ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ, ತುಂಬ ಖುಷಿ ಆಗ್ತಾಯಿದೆ ನನಗೆ. ದೊಡ್ಡದು ಇದೇನೆ ಹಂಸ್ಕೊಳ್ಳೋ. ಆಮೇಲೆ ಇನ್ನೊಂದು, ಬರೀ ಫಾರೆಸ್ಟೇ ತೋರಿಸ್ತಾನೆ, ಬರೀ ಎಲಿಫೆಂಟ್ ಕ್ಯಾಂಪ್ನೇ ತೋರಿಸ್ತಾನೆ ಅಂತ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ. ನಂದು ಸೆಟ್ ಮೈಂಡ್ ಸೆಟ್ ಇರೋದೇ ವೈಲ್ಡು forest ಜಾಗಗಳನ್ನ ತೋರಿಸ್ಬೇಕು ನಿಮಗೆ ಅಂತಲೇ ನನ್ನ ಗುರಿ. ಎಷ್ಟು ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ತೋರಿಸೇ ತೋರಿಸ್ತೀನಿ ನಿಮಗೆ. ಬೇಜಾರಂತೂ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಬರೀ ಆನೆನೇ ತೋರಿಸ್ತಾನೆ ಹಂಗೆ ಹಿಂಗೆ ಅಂತ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಮ್ಗೆ, ಯಾಕೆ ಅಂದರೆ ಸ್ವಲ್ಪ forest ಕಡೆ ಒಲವು ಜಾಸ್ತಿ ನಮಗೆ, ಆದ್ದರಿಂದ ಈ ಇದ್ರ ಈ ಕಂಟೆಂಟ್ ಮೇಲೆ ಜಾಸ್ತಿ ಹೋಯ್ತಾ ಇದ್ದೀನಿ ನಾನು. ನೀನು ಇದಕ್ಕೆಲ್ಲ ಮಚ್ಚ ತೆಪ್ಪಕಾಡು forest ಗೆ ಹೋಗಿದ್ನಲ್ಲ ಊಟಿಗೆ, ಅಲ್ಲಿಗೆ ಬರಬೇಕಾಗಿತ್ತು ನೀನು.
ಹಾಂ
ಬರೀ ಲಂಗೂರು ಕೋತಿಗಳೆಲ್ಲ, ಅದೇ ಕಪ್ಪು ಮುಸುಡಿ ವೈಟ್ ಬಾಡಿ ಇರುತ್ತಲ್ಲ, ಬರೀ ಅದೇ ಕೋತಿ, ಭಯಂಕರವೇ ಅಲ್ಲಿ.
ಕೋತಿಲಿ ಮೂವತ್ತ ಎಂಟು ಥರ ಏನೋ ಕೋತಿ, ಮೂವತ್ತೇನೋ ಮೂವತ್ತೆಂಟು ಥರ ಏನೋ ಕೋತಿ ಮಗ.
ಎಲ್ಲಿ?
ಕೋತಿಗಳಲ್ಲಿ ಜಾತಿಲಿ, ಕೋತಿ ಜಾತಿಲಿ.
ಹ್ಞೂ ಅಲ್ಲ, ಅಲ್ಲಿ ಇರೋದು ಬರೀ ಲಂಗೂರು ಕೋತಿಗಳೇ ಜಾಸ್ತಿ ಅಲ್ಲಿ. ತಲಕಾವೇರಿ ತೊಂಬತ್ತೊಂದು, ಬಾಮಂಡ್ಲ ಎಂಬತ್ತ್ಮೂರು, ಗೋಣಿಕೊಪ್ಪ, ವಿರಾಜಪೇಟೆ. ಬಂದ ಅನ್ಸುತ್ತೆ ನೋಡಿ ಎಲಿಫೆಂಟ್ ಕ್ಯಾಂಪ್ಗೆ, ಬಂದ ಅನ್ಸುತ್ತೆ ಎಲಿಫೆಂಟ್ ಕ್ಯಾಂಪ್ಗೆ.
ಹಾಂ ಹಾಂ ಹೋಯ್ತಾನೆ.
ಅಲ್ಲ ಇದೇ ಇರ್ಬೇಕೇನೋ ಅಂದೆ.
ಹಾಂ, ಇಲ್ಲೇ ಮುಂದೆ ಸ್ಟಾಪ್ ಐತೆ, ಇಲ್ಲೇ ಇಲ್ಲೇ ಇರು.
ಅದೇ ಇದೇನೆ ಎಚ್ಚರಿಕೆ, ಇದೇನೆ ನೋಡು.
ಇಲ್ಲ ಕಣ, ಸ್ಟಾಪ್ ಐತೆ, ಇಲ್ಲ ಕಣ ಅದು.
ಇಲ್ಲೆಲ್ಲ ಅಷ್ಟು ಪ್ರಾಣಿಗಳು ಇಲ್ಲ, ಕಮ್ಮಿ. ಇಲ್ಲಿ ಬರೀ ಆನೆಗಳನ್ನ ಸಾಕಿರೋದಷ್ಟೇ. ಇಲ್ಲಿ ನೋಡಿ, ಎಲಿಫೆಂಟ್ ಕ್ಯಾಂಪಿಗೆ ಬಂದು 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 ನೋಡಪ್ಪ, ಬಾಲ ಇರಲ್ಲ ಅರ್ಜುನಂಗೆ ಹಿಂದೆ.
ಇಲ್ಲ. arjuna ಇಲ್ಲೇ ಇದ್ದಾನಾ?
ಅಥವಾ arjuna ಅಂತೀನಿ, ಅಭಿಮನ್ಯುಗೆ. ಅಭಿಮನ್ಯುಗೂ ಬಾಲ ಇಲ್ಲ, ಕಟ್ ಮಾಡಿಬಿಟ್ಟಾರೆ, ಅದೇನೋ ಗೊತ್ತಿಲ್ಲಪ್ಪ.
ಯಾಕೆ?
ಎಲಿಫೆಂಟ್ ಕ್ಯಾಂಪ್ಗೆ ಬಂದು ಗುರು, ಬಂದು ಬಂದು ಬಂದು.
From long time it is calling you sir, ನಮ್ಮ ನೋಡಿ ಅಂತ.